ನಿನಗೆ ನಿನ್ನ ಫಸ್ಟ್ ಗಾಡಿ ಯಾವುದು ಹತ್ತಿದ್ದು ಅಂತ ನೆನಪಿದ್ಯಾ?
ಹಾಂ. ಇಲ್ಲಪ್ಪ.
ಬಟ್ ನನಗಿದೆ, ಇದೆ the lord Splendor. ಈ
ನಮಸ್ಕಾರ ಕನ್ನಡ. ಈ ಗಾಡಿಗೆ ಸೆಲ್ಫ್ ಎಲ್ಲ ಬರಲ್ಲ, ಕಿಕ್ ಅಷ್ಟೇನೆ, ಹೊಡಿತಾ ಇರ್ಬೇಕು.
ಅಷ್ಟೇ.
ಚಲೋ, ಹಾಂ, ಇದನ್ನ ಹಾಕು, ಚಲೋ ಅಂತ ಐತಲ್ಲ ಡೈಲಾಗ್.
ಈ ಗಾಡಿ ನಮ್ಮ ಇಂಡಿಯನ್ಸ್ಗೆ ತುಂಬ ಕನೆಕ್ಟ್ ಆಗಿದೆ ಹೀರೋ. ಏಕೆಂದರೆ ಹೀರೋ ತುಂಬ ಗಾಡಿಗಳನ್ನ ಮಾಡಿದೆ. ಒನ್ ಆಫ್ the finest ಗಾಡಿ ಅಂದರೆ ಇದು. ಹೀರೋ ಮತ್ತು ಹೋಂಡಾ ಅವರು ಕಾಂಬಿನೇಷನ್ ಆಗಿ ಬಂದಿದ್ದಂಥ ಗಾಡಿ ಇದು. ಈಗ engine ninety seven point two C C air cooled engine ಇದು. ಇದರಲ್ಲಿ ಒಂದು ಲೀಟ್ರ್ ಆಯಿಲ್ ಇರುತ್ತೆ. ಈ ಗಾಡಿ ಮಾಡಿರೋದು ಟ್ಯಾಂಕ್ ಮೇಲೆ ಇಬ್ಬರು, ಹಿಂದಗಡೆ ಇಬ್ಬರು, ಓಡಿಸ್ತಾ ಇರೋನು ಒಬ್ಬರು, ಹಿಂದಗಡೆ ಕುಂತಿರೋರ್ಗೆ ಹಿಡ್ಕೊಂಡು ಹೋಗೋದು. ಇದ್ರ ಟಾಪ್ ಸ್ಪೀಡ್ ನೋಡೋಣ ಬರ್ರಿ ಇವತ್ತು. ಇಷ್ಟು ಇಬ್ಬರಿದ್ದೀವಿ ನಾವು. ಫಿಫ್ಟಿ ಏಯ್ಟಿ ಟು ನೈಂಟಿ ಗಾಡಿ ಮ್ಯಾಕ್ಸ್ ಔಟ್ ಇದು. ಇದ್ರ ಪೀಕ್ ಮೈಲೇಜ್ ಬಂದು sixty five to seventy depend ಆಗುತ್ತೆ. ನೀವು ಹೆಂಗೆ ಅಂತಂದರೆ ತುಂಬ ಸ್ಲೋ ಆಗಿ ಓಡಿಸ್ತಾ ಇದ್ದರೆ ಒಂದು ಮೈಲೇಜ್ ಬರುತ್ತೆ, ಸ್ವಲ್ಪ ಸ್ಪೀಡು, ಆಮೇಲೆ ಸ್ವಲ್ಪ ಗುಂಡಿ ಗುದ್ರ ಜಾಸ್ತಿ ಗೇರ್ಸ್ ಕೊಡೋ ಅಷ್ಟರಲ್ಲಿ ಸೆವೆಂಟಿನೂ ಡೌಟೆ, ಸಿಕ್ಸ್ಟಿ ಅಂತೂ confirm, sixty to seventy confirm mileage. ಬೆಟ್ಟ ಗುಡ್ಡ ಎಲ್ಲ ಕಡೆ ಹೋಗುತ್ತೆ ಗುರು. ಇದು ಲೈಟ್ ವೆಯ್ಟ್ ಆಗಿರೋದ್ರಿಂದ ಹೆಂಗೆ ಬೇಕಾದ್ರೂ ಎತ್ಕೊಂಡು ಹೋಗ್ಬಿಡ್ಬೋದು, ತಲೆ ಮೇಲೆ ಬೇಕಾದ್ರೂ ಇಟ್ಕೊಂಡು ಹೋಗ್ಬಿಡ್ಬೋದು.
ಯುಟಿಲಿಟಿ ಬಾಕ್ಸು ಇದರೊಳಗಡೆ ಯುಟಿಲೈಸ್ ಆಗುವಂಥದ್ದು ಏನೂ ಇರಲ್ಲ. ಇದ್ರ ಬ್ಯಾಕ್ ಸೆಕ್ಷನ್ ಏನಾದರೆ three point zero zero eighteen section tyre, front ಕೂಡ ಏಯ್ಟೀನ್ ಸೆಕ್ಷನ್ನೇ, ಟೂ ಪಾಯಿಂಟ್ ಸೆವೆನ್ ಫೈವ್ ಬರುತ್ತೆ ಇದ್ರದ್ದು.
ಸ್ಪೇರ್ಸ್ ಪಾರ್ಟ್ ಕೂಡ ಒಂದು ಸಾವಿರದ ಮೇಲೆ ದಾಟಲ್ಲ. ಹೌದು, ಇಂಜಿನ್ ಸ್ಪೇರ್ಸ್ ಸ್ವಲ್ಪ ಕಾಸ್ಟ್ಲಿ ಇರ್ಬೋದು, ಇಂಜಿನ್ ಐಟಮ್ಮು. ಇನ್ನು ಮಿಕ್ಕಿರೋದೆಲ್ಲನೂ ಆಲ್ಮೋಸ್ಟ್ ಒಂದು ತೌಸಂಡ್ ಕೆಳಗಡೆನೇ ಇರುತ್ತೆ. ಇದ್ರ ಸರ್ವಿಸ್ ಕಾಸ್ಟು ಅಷ್ಟೇ, ಮೇ ಬಿ ಒಂದು ಅರೌಂಡ್ ಕಾಸ್ಟ್ ಬಂದು ಒಂದು five hundred to six hundred ಬರ್ಬೋದು ಅಷ್ಟೇ. ಇದರಲ್ಲಿ ಮೇಯ್ನ್ ಹೈಲೈಟ್ ಗಾಡಿ ಏನಂತಂದರೆ ಇದ್ರ ಕ್ರೋಮ್ ಫಿನಿಶು. ಕ್ರೋಮ್ ನೋಡಿ, ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಲ್ಲೆಲ್ಲ ಕ್ರೋಮ್ ಕೊಟ್ಟವನೆ. ಅಲ್ಲೂ ಕ್ರೋಮು, ಇಲ್ಲೂ ಕ್ರೋಮು, ಇಲ್ಲೂ ಕ್ರೋಮು, ಅಲ್ಲೂ ಕ್ರೋಮ್. ಇದು ಮೇ ಸೈಲೆನ್ಸರು ಅಷ್ಟೇ. ಇದ್ರ ಎಕ್ಸಾಸ್ಟ್ ನೋಟ್ ಕೇಳಿಸ್ಕೊಳ್ಳಿ, ಸೌಂಡ್ ಹೆಂಗಿರುತ್ತೆ ಅಂತ.
ಆನ್ ಆಗಿದೆ.